ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ, ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ರವರು ಅವರ ಹೇಳಿಕೆಯಿಂದ ಅವರು ಕರಿಯ ಅಂತ ಪದ ಬಳಕೆ ಮಾಡಿರೋದು ಹಾಗೂ ದೇವೇಗೌಡಜಿಯವರ ಕುಟುಂಬಕ್ಕೆ ಕೊಂಡ್ಕಳ ಅಂತ ಮಾತು ಹೇಳಿರೋದು, ಅದು ಇಡೀ ರಾಜ್ಯದ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೆ, ಅವರ ಅಭಿಮಾನಿಗಳಿಗೆ, ನಮ್ಮೆಲ್ಲರಿಗೂ ಸೇರಿ ಆ ಮನಸ್ಸಿಗೆ ನೋವು ಉಂಟು ಮಾಡೋವಂಥ ಮಾತು. ದಯವಿಟ್ಟು ಈ ಮ ಪದ ಬಳಕೆಯನ್ನು ವಾಪಸ್ ತಗೋಬೇಕು, ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಮಾನ್ಯ ಜಮೀರ್ ಅಹಮದ್ ಖಾನ್ರವರಲ್ಲಿ ನನ್ನ ಮನವಿ. ಎರಡನೇದಾಗಿ, ದೇವೇಗೌಡ ದೇವೇಗೌಡಜಿಯವರ ಕುಟುಂಬ ಸಾಬ್ರು ಜನಾಂಗಕ್ಕೆ ಏನು ಮಾಡಿದೆ, ಏನು ತೊಂದರೆ ಆಗಿದೆ ಅನ್ನೋದನ್ನು ಅವರು ಗಮನಿಸಬೇಕು. ಇದಕ್ಕೆ ಇದಕ್ಕಿಂತ ಮುಂಚೆ ನಾಲ್ಕು ಪರ್ಸೆಂಟ್ ಏನಿದೆ ನಮ್ಮ ಮುಸ್ಲಿಂ ಸಮಾಜಕ್ಕೆ ಮೀಸಲಾತಿ ಇರೋದು, ಈ ರಾಜ್ಯದಲ್ಲಿ ಕೊಟ್ಟಿರೋದು ಮೊದಲನೇ ಕೊಡುಗೆ ದೇವೇಗೌಡಜಿಯವರು ಅವರಿಂದ.
ಮೊದಲನೇ ರಾಜ್ಯದ ಕೊಟ್ಟಿದ್ದು ದೇಶದಲ್ಲಿ.
ಆಮೇಲೆ ಆ ಕುಟುಂಬದಿಂದ ಯಾವುದೇ ಜನಾಂಗಕ್ಕೂ ಎಂದೂ ಯಾರು ತೊಂದರೆ ಆಗಿಲ್ಲ. ದಯವಿಟ್ಟು ಈ ಮಾತು ಮುಸ್ಲಿಂ ಬಾಂಧವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಈ ಪಕ್ಷದಕ್ಕೆ ಕ ಈ ಪಕ್ಷಕ್ಕೆ ಕೈ ಹಿಡಿಬೇಕು. ಜಮೀರ್ ಅಹಮದ್ ಖಾನ್ ಹೇಳಿರೋ ಮಾತು ಇಡೀ ರಾಜ್ಯದ ಹಿಂದೂ ಬಾಂಧವರಲ್ಲಿ ನನ್ನ ಮನವಿ. ಅವರು ಒಬ್ಬರು ಹೇಳಿದರೆ ನಾವು ಇಡೀ ಜನಾಂಗ ಹೇಳಿದೆ ಅಂತ ತಾವು ದಯವಿಟ್ಟು ಭಾವಿಸಬಾರ್ದು. ಮುಸ್ಲಿಮ್ಸ್ ಅವ್ರು ಒಬ್ಬರೇ ಅಲ್ಲ, ನಾನು ಮುಸ್ಲಿಮೇ, ನಾನು ಈ ಪಕ್ಷದಲ್ಲಿದ್ದೀನಿ, ನಾನು ಈ ಪಕ್ಷದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ಹಾಗಾಗಿ ನಾವು ಎಲ್ಲ ಹಿಂದೂ ಮುಸ್ಲಿಮ್ಸ್ ಬಾಯಿ ಬಾಯಿ ಥರ ಈ ಪಕ್ಷದಾಗಿದ್ದೀವಿ. ಈ ನಮ್ಮ ಪಕ್ಷ ಜಾತ್ಯತೀತ, ನಾವು ಜಾತ್ಯತೀತವಾಗೇ ಇದ್ದೀವಿ. ಈ ಜಾತ್ಯತೀತನ ಹಾಳು ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಏನೋ ಒಂದು ಏನು ಬೇಕಾದ್ರೂ ಬಾಯಿಗೆ ಬಂದಿದ್ದು ಹೇಳೋದು, ಇಡೀ ಜನಾಂಗ ಜನಾಂಗಕ್ಕೆ ತಾಂಬಂದು ಇಡೋದು ಅಂತ ಮಾತು ದಯವಿಟ್ಟು ಜಮೀರ್ ಅಹಮದ್ ಖಾನ್ ಅವರು ಇದನ್ನು ಹಿಂಪಡಿಬೇಕು. ಈ ಥರ ಹೇಳಿಕೆಯಿಂದ ಯಾವ್ಯಾವ ಥರ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಅಂತ ಅದನ್ನು ಗಮನಿಸಬೇಕು. ಅವ್ರ ಹೇಳಿಕೆಯಿಂದ ನೋಡಿ, ಮೊನ್ನೆ ಪುನೀತ್ ಕೆರಳಿಯವರು ಅವರು ಸಹ ಏನೋ ಒಂದು ಉತ್ತರ ಕೊಟ್ಟರು. ಅದನ್ನ ವಿರುದ್ಧವಾಗಿ ಇನ್ನೊಬ್ಬರು ಯಾರೋ ಮುಸ್ಲಿಮ್ಸ್ ಲೀಡ್ರು ಅವ್ರಿಗೂ ಆಪೋಸಿಟಾಗಿ ಹೇಳಿಕೆ ಕೊಟ್ಟರು. ಈ ಥರ ಅವ್ರ ಹೇಳಿಕೆ ಅವ್ರ ಹೇಳಿಕೆ ಅಂತ ಮಾತು ಮಾತಿಗೆ ಬೆಳೆದು ಈ ಇಡೀ ರಾಜ್ಯದಲ್ಲಿ ಒಂದು ಶಾಂತಿಯನ್ನು ಭಂಗ ಭಂಗ ಆಗೋದನ್ನು ತಡಿಬೇಕಾದ್ರೆ ತಾವು ದಯವಿಟ್ಟು ಆದಷ್ಟು ಬೇಗ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.